ಸಹೋದರ ಸಹೋದರಿಯರೇ, ನೀವು ಆಲೋಚಿಸಿ, ಇವರೇ ತಾನೇ ನಮಗೆ ಬಂದಿದ್ದು, ಮೂರು ದಿನ ಇಲ್ಲೇ ಠಿಕಾಣಿ ಆಗಿದ್ದಾರೆ ಅಂತ. ಗುರುವಾರ ಪ್ರಬೋಧನೆ ನೀಡಿದೆ, ಶುಕ್ರವಾರ ಹಬ್ಬದಲ್ಲಿ ಭಾಗವಹಿಸಿದೆ, ಶನಿವಾರ ಇದೆ, ಭಾನುವಾರ ಇಲ್ಲೇ ಇದ್ದಾರೆ. ಏನ್ ಕತೆ, ಇವರು ಹೋಗಪ್ಪ, ಇವ್ರಿಗೆ ಏನ್ ಬೇರೆ ಕೆಲಸ ಇಲ್ಲ ಅಂತ ನೀವು ಆಲೋಚಿಸಿದ್ರೆ, ನಾನು ಮೊದಲನೇ ದಿನ ಹೇಳಿದೆ, ಎಲ್ಲಿ ಫಾದರ್ ಇದ್ದಾರೋ ಅದೇ ನನ್ನ ಮನೆ, ಅವರು ಯಾವ ಧರ್ಮ ಕೇಂದ್ರದಲ್ಲಿದ್ದಾರೋ ಇದ್ದಾರೋ ಅಲ್ಲಿ ನಾನು ಇರ್ತೇನೆ, ಬರ್ತೇನೆ. ಭಾನುವಾರ ಅಂತ ಹೇಳಿದ ಮೇಲೆ ನಿಮ್ಮ ಜೊತೆಯಲ್ಲಿ ಈ ದಿವ್ಯ ಬಲಿ ಪೂಜೆ ಅರ್ಪಿಸುವುದು ದೇವರು ಕೊಡುವಂತಹ ಒಂದು ಸೌಭಾಗ್ಯ. ಇಂದು ಅದರಲ್ಲಿ ಪೇತ್ರ ಮತ್ತು ಪೌಲನ ಮಹೋತ್ಸವವನ್ನು ನಿಮ್ಮ ಜೊತೆಗೆ ಆಚರಿಸುವಂತಹದ್ದು ಇನ್ನೊಂದು ಸೌಭಾಗ್ಯ. ಪೇತ್ರ ಮತ್ತು ಪೌಲ ಎರಡು ಮಹಾನ್ ವ್ಯಕ್ತಿಗಳು, ಇಬ್ಬರು ಮಹಾನ್ ವ್ಯಕ್ತಿಗಳು. ನಾವು ಬೈಬಲಿನ ಶುಭ ಸಂದೇಶದ ನಂತರದ ಪುಸ್ತಕಗಳನ್ನು ನೀವು ನೋಡಿದರೆ ಸುದೀರ್ಘವಾಗಿ ಈ ಎರಡು ವ್ಯಕ್ತಿಗಳ ವಿಷಯವಾಗಿ ನಾವು ಕೇಳುವುದು ಮಾತ್ರವಲ್ಲ, ಓದುವುದು ಮಾತ್ರವಲ್ಲ, ಅವರ ವ್ಯಕ್ತಿತ್ವ ಎಂತಹದ್ದು ಎಂಬುದನ್ನು ನಾವು ಆಲೋಚಿಸಲು ಸಾಧ್ಯ, ಗ್ರಹಿಸಲು ಸಾಧ್ಯ. ಆದರೆ ಸಂತ ಪೌಲರ ವಿಷಯವಾಗಿ ಈವರೆಗೆ ಧರ್ಮಸಭೆ ಕಂಡಿರುವಂತಹ ಅತ್ಯದ್ಭುತವಾದಂತಹ ತತ್ವಶಾಸ್ತ್ರಜ್ಞ, ದೈವಶಾಸ್ತ್ರಜ್ಞ ಎರಡೂ ವಿಷಯಗಳನ್ನು ತನ್ನೊಳಗೆ ಇರಿಸಿಕೊಂಡಂತಹ ಒಬ್ಬ ವ್ಯಕ್ತಿ ಇದ್ದರೆ ಅದು ಸಂತ ಪೌಲ. ಹೇಗೆ ಸಂತ ಪೌಲನ ನಂತರ ಅನೇಕರು ಧರ್ಮಾಧ್ಯಕ್ಷರುಗಳಾಗಿ, ಚಿಂತಕರಾಗಿ, ತತ್ವಶಾಸ್ತ್ರಜ್ಞರಾಗಿ, ದೈವಶಾಸ್ತ್ರಜ್ಞರಾಗಿ, ಧರ್ಮ ಪಂಡಿತರಾಗಿ ಅನೇಕರು ಬಂದಿದ್ದಾರೆ. ಸಂತ ಅಗಸ್ಟಿನ್ನಿಂದ ಹಿಡಿದು ಹತ್ತೊಂಬತ್ತನೇ ಶತಮಾನದ ಕಾರ್ಲ್ ರಾನರ್ ಅನ್ನುವಂತಹ ಸಂತರವರೆಗೆ ಸಾವಿರಾರು ಮಂದಿ ಇದ್ದಾರೆ. ಆದರೆ ಅವರ ಬರವಣಿಗೆಗಳನ್ನು ನಾವು ಯಾವ ಯಾವಾಗಲೂ ಪ್ರಭುವಿನ ವಾಕ್ಯ ಎಂಬುದಾಗಿ ಹೇಳುವುದಿಲ್ಲ. ಆದರೆ ಪೌಲ ಬರೆದಿರುವಂತಹ ಪತ್ರವನ್ನು ಓದಿದ ನಂತರ ಕೊನೆಯದಾಗಿ ನಾವು ಹೇಳುತ್ತೇವೆ, ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಎಂಬುದಾಗಿ. ಪೌಲ ಬರೆದಂತಹ ವಾಕ್ಯಗಳು ದೇವರ ವಾಕ್ಯವಾಗಿ ಮಾರ್ಪಟ್ಟದ್ದು ಹೇಗೆ? ಅದರಲ್ಲಿ ಅಷ್ಟು ಆಳವಾದಂತಹ ತತ್ವಶಾಸ್ತ್ರ, ದೈವಶಾಸ್ತ್ರ ಇಲ್ಲದೆ ಹೋಗಿದ್ದರೆ ಅದು ನಮ್ಮ ಜೀವಾಳವಾಗಲು ಸಾಧ್ಯವಾಗುತ್ತಿರಲಿಲ್ಲ. ಇಂದು ಕ್ರೈಸ್ತ ಧರ್ಮಸಭೆಯಲ್ಲಿ, ಅದು ಕಥೋಲಿಕ ಧರ್ಮಸಭೆಯಾಗಲಿ, ಪಂಗಡಗಳಾಗಲಿ, ಬರವಣಿಗೆಗಳ ಮೇಲೆ ಬರವಣಿಗೆಗಳು ಬರುತ್ತವೆ. ಆ ಎಲ್ಲ ಬರವಣಿಗೆಗಳಿಗೆ ತಳಹದಿಯಾಗಿ ಬರುವಂತಹದ್ದು ಪೌಲರು ಏನು ಹೇಳಿದ್ದಾರೆ, ಶುಭ ಸಂದೇಶಗಳಲ್ಲಿ ಈ ಪ್ರೇಷಿತ ಶುಭ ಸಂದೇಶಕಾರರು ಏನು ಹೇಳಿದ್ದಾರೆ, ಪ್ರೇಷಿತರು ಹೇಗೆ ಅದನ್ನು ತಮ್ಮ ಜೀವನದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇಪ್ಪತ್ತೊಂದನೇ ಶತಮಾನದ ನಂತರದ ದಿನಗಳಲ್ಲಿ ಇದ್ದೇವೆ. ಎರಡು ಸಾವಿರ ವರ್ಷಗಳ ಹಿಂದೆ ಆಲೋಚಿಸಿ, ಈ ಜನರು ಇದ್ದಂತಹ, ಅವರು ಅವರು ಜೀವಿಸಿದಂತಹ ಜೀವನದ ಮೇಲೆ ನಾವು ವಿಶ್ವಾಸವನ್ನು ಕಟ್ಟಿಕೊಂಡು ಬಂದಿದ್ದೇವೆ. ಅವರು ಹೇಳಿದಂತಹ ಸಾಕ್ಷಿಗಳ ಮೇಲೆ ನಾವಿಂದು ವಿಶ್ವಾಸಿಗಳಾಗಿ ನಿಂತಿದ್ದೇವೆ. ಅದು ಅವರ ಕಾಲ. ಅವರು ಏನನ್ನ ಬೇಕಾದರೂ ಹೇಳಬಹುದಾಗಿತ್ತು. ಇಲ್ಲ, ನಾನು ಕಂಡೆ, ಹಾಗೆ ಕಂಡೆ, ಹೀಗೆ ಕಂಡೆ, ಯೇಸುವನ್ನ ಕಂಡೆ, ಯೇಸು ಹೇಳಿದ್ದನ್ನು ಕಂಡೆ, ಯೇಸು ಈ ರೀತಿ ಹೇಳಿದರು, ಆ ರೀತಿ ಹೇಳಿದರು, ಏನನ್ನ ಬೇಕಾದರೂ ಹೇಳಬಹುದಾಗಿತ್ತು. ಸುಳ್ಳು ಸುಳ್ಳಾಗಿಯೇ ಏನನ್ನು ಬೇಕಾದರೂ ಹೇಳಬಹುದಾಗಿತ್ತು. ಊಹೆಗಳನ್ನ ಮಾಡಬಹುದಾಗಿತ್ತು, ಕಲ್ಪನೆಗಳನ್ನ ಮಾಡಬಹುದಾಗಿತ್ತು, ಚಿತ್ರ ವಿಚಿತ್ರವಾಗಿ ಏನನ್ನು ಬೇಕಾದರೂ ಬೋಧಿಸಬಹುದಾಗಿತ್ತು. ಆದರೆ ಅವರು ಬೋಧಿಸಲಿಲ್ಲ. ಅವರು ಬೋಧಿಸಿದ್ದಲ್ಲ ನಾವು ಕಣ್ಣಾರೆ ಕಂಡದ್ದನ್ನ, ನಾವು ಕಿವಿಯಾರೆ ಕೇಳಿದ್ದನ್ನ ಎಂಬುದಾಗಿ ಹೇಳುತ್ತಾರೆ. ಸಂತ ಯೋಹಾನನ ಅವರ ಪತ್ರದಲ್ಲಿ ನೇರವಾಗಿ ಹೇಳುವಂತಹ ಮಾತು, ನಾವು ಕಣ್ಣಾರೆ ಕಂಡದ್ದಕ್ಕೆ, ಕಿವಿಯಾರೆ ಕೇಳಿದ್ದಕ್ಕೆ ಸಾಕ್ಷಿಗಳಾಗಿದ್ದೇವೆ. ಚಿತ್ರಹಿಂಸೆಯನ್ನು ನೀಡುವಾಗ ಯಾರು ಊಹಾಪೋಹಗಳನ್ನು ಮಾಡಿಕೊಳ್ಳುತ್ತಾ, ಕಲ್ಪನೆಗಳನ್ನು ಮಾಡುತ್ತಾ ಅವೆಲ್ಲ ಎಲ್ಲರಿಗೂ ಹೇಳಲು ಸಾಧ್ಯ? ಇದರ ಮೊದಲನೇ ಭಾಷೆಯಲ್ಲಿ ನಾವು ಕೇಳಿದೆವು, ಹೆರೋದ ಜನರನ್ನು ಮೆಚ್ಚಿಸುವ ಸಲುವಾಗಿ ಪೇತ್ರ ಮತ್ತು ಪೌ- ಪೇತ್ರ ಯೋಹಾನರನ್ನ ಬಂಧಿಸಿ ಸೆರೆಯಲ್ಲಿ ಹಾಕಬೇಕು ಎಂಬುದಾಗಿ ಆಲೋಚಿಸಿದ. ಜನರನ್ನು ಮೆಚ್ಚಿಸುವ ಸಲುವಾಗಿ ಅಂತಹ ಚಿತ್ರಹಿಂಸೆ ನಡೆಯುವಂತಹ ಸಮಯದಲ್ಲಿ ಪೇತ್ರನಿಗೆ ಸಂಭವಿಸುವಂತಹ ಘಟನೆಯನ್ನು ನಾವು ಇಲ್ಲಿನ ಮೊದಲನೇ ಭಾಷೆಯಲ್ಲಿ ಪ್ರೇಷಿತ ಕಾರ್ಯಕಲಾಪದಲ್ಲಿ ನಾವು ಓದುವಾಗ, ಪ್ರೇಷಿತ ಕಾರ್ಯಕಲಾಪವನ್ನು ಬರೆದಂತಹ ಲೂಕ ಕಲ್ಪನೆಗಳನ್ನು ಹೇಳಲು ಸಾಧ್ಯವಿಲ್ಲ. ಇದು ಸಾಕ್ಷಾತ್ ಪೇತ್ರನಿಗೆ ನಡೆದಂತಹ ಘಟನೆ ಎಂಬುದಕ್ಕೆ ಆತ ನಿಜವಾಗಿಯೂ ಸಾಕ್ಷಿ ಹೇಳಬಹುದಷ್ಟೇ, ಅದನ್ನು ಆತ ಕಲ್ಪಿಸಿಕೊಡಲು ಸಾಧ್ಯವಿಲ್ಲ. ಆದುದರಿಂದ ಲೂಕ ಬರೆದದ್ದನ್ನ ನಾವು ಪ್ರಭುವಿನ ವಾಕ್ಯ ಎಂಬುದಾಗಿ ಹೇಳುತ್ತಾ ಅದಕ್ಕೆ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಒಂದು ಪುಟ್ಟ ಸಂದೇಹವನ್ನು ಆ, ಪರಿಹರಿಸೋಣ. ಹೆರೋದ ಪೇತ್ರ ಮತ್ತು ಯೋಹಾನರನ್ನ ಬಂಧಿಸಿ ಸೆರೆಯಲ್ಲಿ ಇಟ್ಟ. ಯಾರು ಈ ಹೆರೋದ? ಯೇಸುವಿನ ಜನನದ ಸಮಯದಲ್ಲಿ ಇದ್ದುದು ಇದೇ ಹೆರೋದನ ತಂದೆ, ದೊಡ್ಡ ಹೆರೋದ, ಹೆರದ್ ಹೆರಡ್ the great. ಆನಂತರ ಆತ ಕಾಲವಾದ, ಮೃತನಾದ. ಆತನ ಮೂವರು ಮಕ್ಕಳು ಆತನ ಸಾಮ್ರಾಜ್ಯವನ್ನು ಹಂಚಿಕೊಂಡಿದ್ದರು. ಅದಾದ ನಂತರ ಯೇಸುವಿನ ಸಮಯದಲ್ಲಿ ಇದ್ದಂಥದ್ದು ಸಾಮಂತನಾಗಿದ್ದ ಹೆರೋದ. ಆದರೆ ಆಗ ಚಕ್ರವರ್ತಿಯಾಗಿದ್ದು ಅಗಸ್ಟಸ್ ಸೀಸರ್. ಆತನಿಗೆ ಪ್ರತಿನಿಧಿಯಾಗಿ ರೋಮ್, ಇಟಲಿಯ ಜೆರುಸಲೇಮಿನಲ್ಲಿ ನೆಲೆಸಿದ್ದುದು ಪಿಲಾತ. ರಾಜ್ಯಪಾಲನಾಗಿ ಅಲ್ಲಿದ್ದುದು ಪಿಲಾತ.
ಆಗ ಹಿಬ್ರಿಯರಿಗೆ, ಯಹೂದ್ಯರಿಗೆ ಅವರ ಅವರ ನಾಡಿನಲ್ಲಿ ಆಳುವಂತಹ ಶಕ್ತಿ ಇರಲಿಲ್ಲ. ರೋಮನ್ ಸಾಮ್ರಾಜ್ಯ ಅಲ್ಲಿ ನೆಲೆಸಿರುವುದರಿಂದ ಅವರಿಗೆ ತಮ್ಮ ರಾಜ್ಯವನ್ನು ಆಳುವಂತಹ ಸ್ವಾತಂತ್ರ್ಯ ಇರಲಿಲ್ಲ. ಆದ್ದರಿಂದ ಹೆರೋದ ಕೇವಲ ಸಾಮಂತನಾಗಿ ತನ್ನ ರಾಜ್ಯದಲ್ಲಿ ಇದ್ದ. ಪೋನ್ಷಿಯಸ್ ಪಿಲಾತ ಯೇಸುವನ್ನ ಈತ ಗಲೀಲೆಗೆ ಸಂಬಂಧಪಟ್ಟವನಿಂದ ಹೆರೋದನ ಬಳಿಗೆ ಕಳುಹಿಸುವುದನ್ನು ನಾವು ಓದುತ್ತೇವೆ. ಆನಂತರ ಇದೇ ಹೆರೋದ ಜನರನ್ನು ಹಿಂಸಿಸುವ ಸಲುವಾಗಿ ಯೇಸುವಿನ ಸ್ವರ್ಗಾರೋಹಣವಾದ ಕೆಲವೇ ದಿನಗಳಲ್ಲಿ ಸ್ಟೇಫನನ್ನ ಹತ್ಯೆಯಾಗುತ್ತದೆ. ಆನಂತರ ಧರ್ಮಸಭೆಯ ಮೇಲೆ ಚಿತ್ರಹಿಂಸೆ ಪ್ರಾರಂಭವಾಗುತ್ತದೆ. ಇದೇ ಸಮಯದಲ್ಲಿ ಪೇತ್ರ ಮತ್ತು ಯೋಹಾನರನ್ನ ಬಂಧಿಸುವಂತೆ ಈ ಹೆರೋದ ಅವರನ್ನ ಕಳುಹಿಸಿದ್ದು. ಆನಂತರ ನಡೆದ ಘಟನೆಯನ್ನು ಇಂದಿನ ಮೊದಲನೇ ವಾಚನದಲ್ಲಿ ನಾವು ಓದುತ್ತೇವೆ. ಇಂತಹ ಸಮಯದಲ್ಲಿ ಇಂತಹ ವ್ಯಕ್ತಿಗಳ ನಡುವೆ ಇದ್ದಂತಹ ಈ ವ್ಯಕ್ತಿಗಳು ಪ್ರೇಷಿತರಾಗಿ, ವಿಶ್ವಾಸಿಗಳಾಗಿ, ಸಾಕ್ಷಿಗಳಾಗಿ ಕಲ್ಪನೆಗಳನ್ನು ಹೇಳಲು ಸಾಧ್ಯವಿಲ್ಲ. ನಾವಿಂದು ಇಂತಹ ಪ್ರೇಷಿತರ ವಿಶ್ವಾಸದ ತಳಹದಿಯ ಮೇಲೆ ಧರ್ಮಸಭೆಯಿಂದ ಕಟ್ಟಿ ನಿಲ್ಲಿಸಲಾಗಿದೆ ಎಂದರೆ ಈ ಜನರ ವಿಶ್ವಾಸದ ಮೇಲೆಯೇ ನಮ್ಮ ವಿಶ್ವಾಸ ನಿಂತಿರುವುದು ಎಂಬುದಾಗಿ ಯಾರಾದರೂ ಪ್ರಶ್ನಿಸಿದರೆ ಆಗ ಹೇಳಿ, ಆ ಜನರ ವಿಶ್ವಾಸ, ಈ ಪ್ರೇಷಿತರ ವಿಶ್ವಾಸ, ನಾವು ಪ್ರೇಷಿತರ ವಿಶ್ವಾಸದ ಮೇಲೆ ಧರ್ಮಸಭೆಯನ್ನು ಕಟ್ಟಲಾಗಿದೆ ಎನ್ನುವುದು ನಮ್ಮ ವಿಶ್ವಾಸಕ್ಕೆ ತಳಹದಿ. ಯಾಕೆಂದರೆ ಆ ಜನರು ಸುಳ್ಳು ಹೇಳಲಿಲ್ಲ, ಕಲ್ಪನೆಗಳನ್ನು ಹೇಳಲಿಲ್ಲ. ಅವರು ತಾವು ಕಂಡದ್ದನ್ನ, ಅವರು ಅನುಭವಿಸಿದ್ದನ್ನ ಅಲ್ಲಿ ಬರೆದು ತಿಳಿಸಿದ್ದಾರೆ ಅಥವಾ ಹೇಳಿ ತಿಳಿಸಿದ್ದಾರೆ. ಆನಂತರ ಅವುಗಳನ್ನ ಬರವಣಿಗೆಯಲ್ಲಿ ನಾವು ಕಾಣುತ್ತೇವೆ. ಸಂತ ಪೌಲರ ವಿಷಯಕ್ಕೆ ಬಂದರೆ, ಸಂತ ಪೌಲರ ನಿಜವಾದ ಅನುಭವ, ಆ ಅನುಭವದ ನಂತರ ಒಬ್ಬ ರಾಬ್ಬಿಯಾಗಿದ್ದಂತಹ, ಧರ್ಮಶಾಸ್ತ್ರವನ್ನ, ಪ್ರವಾದಿಗಳ ಗ್ರಂಥವನ್ನ ಪೂರ್ತಿಯಾಗಿ ತಿಳಿದಿದ್ದಂತಹ ಒಬ್ಬ ವ್ಯಕ್ತಿ, ಅದೇ ಧರ್ಮಶಾಸ್ತ್ರದಲ್ಲಿ ಪ್ರವಾದನೆಗಳಲ್ಲಿ ಇದು ಯೇಸುವಿನ ವಿಷಯ ಎಂಬುದನ್ನು ಗ್ರಹಿಸಿಕೊಳ್ಳಲು ಸಾಧ್ಯವಾಗಿದ್ದು ಹೇಗೆ? ಆತ ಆವರೆಗೂ ಧರ್ಮಶಾಸ್ತ್ರವನ್ನು ಅರಿತಿದ್ದ, ಆವರೆಗೂ ಪ್ರವಾದಿಗಳ ಗ್ರಂಥವನ್ನು ಓದುತ್ತಿದ್ದ. ಅಲ್ಲಿಯವರೆಗೆ ಅವನ ಅಂತರಿಂದ್ರಿಯ, ಅಂತರ ಮನಸ್ಸಿನ ಕಣ್ಣುಗಳು ತೆರೆದಿರಲಿಲ್ಲ. ಆದರೆ ಯೇಸುವಿನ ಒಂದು ಭೇಟಿ, ಯೇಸುವಿನ ಒಂದು ಪ್ರಶ್ನೆ ಅವೆಲ್ಲವನ್ನ ಅವನಿಗೆ ಅನಾವರಣಗೊಳಿಸಿತು. ತಾನು ಕಲಿತಿದ್ದಂತಹ ಅಷ್ಟು ಧರ್ಮಶಾಸ್ತ್ರ, ಓದಿದಂತಹ ಪ್ರವಾದನೆಯ ಗ್ರಂಥಗಳು ಅವೆಲ್ಲವೂ ಹೇಳುತ್ತಿರುವುದು ಒಬ್ಬ ವ್ಯಕ್ತಿಯ ಬಗ್ಗೆ, ಆತನೇ ಮೆಸ್ಸಾಯ, ಆತನನ್ನ ನಾನು ಕಂಡಿದ್ದೇನೆ, ಕೇಳಿದ್ದೇನೆ ಎನ್ನುವಂತಹ ಆತನ ಸಾಕ್ಷಿ ಕಲ್ಪನೆ ಅಲ್ಲ. ಆನಂತರ ಅದು ಕೇವಲ ಕಲ್ಪನೆಯಾಗಿದ್ದರೆ, ಊಹೆಯಾಗಿದ್ದರೆ ಅದಕ್ಕಾಗಿ ಕಷ್ಟಪಡುವ ಅಗತ್ಯ ಇರಲಿಲ್ಲ. ಇದರ ಎರಡನೇ ಭಾಷೆಯಲ್ಲಿ ಆತ ಹೇಳುತ್ತಾರೆ, ಸಂತ ಪೌಲ ಹೇಳುತ್ತಾರೆ, ನನ್ನನ್ನು ಸರ್ವೇಶ್ವರ ಸಿಂಹದ ಬಾಯಿಯಿಂದ ನನ್ನನ್ನು ಕಾಪಾಡಿದರು, ಹಿಂಸಕರಿಂದ ಕಾಪಾಡಿದರು, ಕಷ್ಟಗಳಿಂದ ನನ್ನನ್ನು ಕಾಪಾಡಿದರು. ಕೊರಿಂಥಿಯರಿಗೆ ಬರೆದ ಎರಡನೇ ಪತ್ರದಲ್ಲಿ ಅವರು ತಾವು ಪಟ್ಟಂತಹ ಕಷ್ಟಗಳ ಸರಮಾಲೆಯನ್ನು ಹೇಳುತ್ತಾರೆ. ಎರಡು ಸಾರಿ ಚಡಿ ಏಟುಗಳನ್ನು, ಮೂವತ್ತೊಂಬತ್ತು ಚಡಿ ಏಟುಗಳನ್ನು ತಿಂದೆ, ಇನ್ನೊಮ್ಮೆ ಕಲ್ಲೆಸೆತದಿಂದ ನಾನು ಬಚಾವಾದೆ. ಸಮುದ್ರದಲ್ಲಿ ಬಿದ್ದು ಇಡೀ ರಾತ್ರಿ ನಾನು ತೇಲಾಡಬೇಕಾಯಿತು. ಅನೇಕ ಕಷ್ಟಗಳನ್ನ ಅವರ ಜೀವನ ಅವರು ನೀಡಿರುವಂತಹ ಸಾಕ್ಷಿ ಕಲ್ಪನೆಯಾಗಿದ್ದಲ್ಲಿ ಅವುಗಳನ್ನ ಅವುಗಳಿಗಾಗಿ ಅವರು ಕಷ್ಟಪಡುವ ಅಗತ್ಯವಿರಲಿಲ್ಲ. ನಮ್ಮದೇ ಯಾವುದಾದರೂ ಕಲ್ಪನೆಯನ್ನು ಆಲೋಚಿಸಿ, ಯಾರಾದರೂ ಈ ಕಲ್ಪನೆ ಅನ್ನ ನಿಜ ಎಂಬುದಾಗಿ ಭಾವಿಸಿ ನಮ್ಮನ್ನು ಚಿತ್ರಹಿಂಸೆಗೆ ಒಳಪಡಿಸಿದರೆ ಆ ಕಲ್ಪನೆಯನ್ನು ಕೈಬಿಡುತ್ತೇವೆ, ಆ ಮಾತನ್ನು ಬದಲಾಯಿಸುತ್ತೇವೆ. ಆದರೆ ಅದು ಸತ್ಯವಾಗಿದ್ದಲ್ಲಿ ಆಗ ನಾವು ಅದಕ್ಕಾಗಿ ನಿಲ್ಲುತ್ತೇವೆ, ಹಿಂಜರಿಯುವುದಿಲ್ಲ. ಧೈರ್ಯವಾಗಿ ನಾನು ಕಂಡದ್ದು ನನ್ನ ನನಗಾದಂತಹ ದರ್ಶನ ಎಂಬುದಾಗಿ ಹೇಳುವಾಗ ಅವುಗಳಿಗೆ ನಾವು ಸಾಕ್ಷಿ ನೀಡುತ್ತೇವೆ. ಕೇವಲ ವ್ಯಕ್ತಿಗಳಾಗಿ ನಾವೇ ಈ ರೀತಿಯಲ್ಲಿ ಮಾಡುವುದಾದರೆ, ತಾವು ಕಂಡಂತಹ ವಿಷಯದ ಪೂರ್ತಿಯಾದಂತಹ ಆಲೋಚನೆ ಅವರಲ್ಲಿರುವಾಗ ಪೌಲ ಹೇಗೆ ತಾನೇ ಅದನ್ನು ಅಲ್ಲಗಳೆಯಲು ಅಲ್ಲಗಳೆಯಲು ಸಾಧ್ಯ? ಅದನ್ನು ನೇರವಾಗಿ ಅವರು ಸಾಕ್ಷಿ ನೀಡಿದರು, ನಾನು ಪ್ರಭುವನ್ನ ಕಂಡೆ. ಪ್ರೇಷಿತ ಕಾರ್ಯಕಲಾಪದಲ್ಲಿ ನೀವು ಓದಿದರು ಮೂರು ಬಾರಿ ಹೇಗೆ ಪೌಲನಿಗೆ ದರ್ಶನವಾಯಿತು ಎಂಬುದರ ವಿಷಯ ಇದೆ. ಮೂರು ಬಾರಿಯೂ ಬೇರೆ ಬೇರೆ ರೀತಿಯಲ್ಲಿ ಇದೆ. ನಾಲ್ಕನೇ ಬಾರಿ ಸಂತ ಪೌಲನೇ ಗಲಾತ್ಯರಿಗೆ ಬರೆದಂತಹ ಪತ್ರದಲ್ಲಿ ಕೂಡ ಈ ಮತ್ತೊಮ್ಮೆ ಸಾಕ್ಷಿ ಹೇಳುತ್ತಾರೆ, ನಾನು ಪ್ರಭುವನ್ನ ಕಂಡೆ. ಇವೆಲ್ಲ ನಿರೂಪಣೆಗಳು ಒಂದೊಂದು ರೀತಿಯಲ್ಲಿ ಇದೆ, ಆದರೆ ಕಂಡದ್ದು ಸುಳ್ಳಲ್ಲ. ಹೇಳುವಂತಹ ರೀತಿ ಬೇರೆ ಬೇರೆ ಆಗಿದ್ದಿರಬಹುದು, ಆದರೆ ನೋಡಿದ್ದು ಸುಳ್ಳಲ್ಲ. ಅವರು ಅದಕ್ಕೆ ಪ್ರಾಮಾಣೀಕರಿಸುತ್ತಾರೆ ತಮ್ಮ ಜೀವಿತದ ಮುಖಾಂತರ, ತಮ್ಮ ತಲೆದಂಡದ ಮುಖಾಂತರ. ಶಿರಚ್ಛೇದನ ಮಾಡಬೇಕಾಗಿ ಬಂದರೂ ಸಹ ಅವರು ಹಿಂಜರಿಯಲಿಲ್ಲ. ಅಂತಹ ವ್ಯಕ್ತಿಗಳ ವಿಶ್ವಾಸದ ಮೇಲೆ ಧರ್ಮಸಭೆಯನ್ನ ಕಟ್ಟಲಾಗಿದೆ. ಸಹೋದರ ಸಹೋದರಿ, ಎರಡು ಸಾವಿರ ವರ್ಷಗಳ ನಂತರ ನಾವಿದ್ದೇವೆ. ಇದೇ ಪ್ರೇಷಿತರ ಮಹೋತ್ಸವವನ್ನು ಆಚರಿಸುವಾಗ ನಾವು ಆಲೋಚಿಸಬಹುದು, ಅವರ ಜೀವನ ಬಹುಶಃ ಸುಂದರವಾಗಿದ್ದಿರಬಹುದು, ಖಂಡಿತವಾಗಿಯೂ ಇಲ್ಲ ಎಂಬುದನ್ನು ನೀವೇ ಬಲ್ಲಿರಿ. ಪ್ರೇಷಿತರ ಯಾವ ಯಾರ ಜೀವನವೂ ಕೂಡ ಸುಂದರವಾಗಿರಲಿಲ್ಲ. ಅವರು ಯೇಸುವಿನ ಹಿಂಬಾಲಿಸಿದ ದಿನದಿಂದಲೇ ಯೇಸುವಿನ ಸಾಕ್ಷಿಗಳಾಗಿ ಎಲ್ಲೆಡೆಯೂ ನಡೆದರು. ಇಂದಿನ ಶುಭ ಸಂದೇಶ ಭಾಗದಲ್ಲಿ ನಾವು ಕೇಳುತ್ತಿರುವಂತಹ ಮಾತು, ಸ್ವರ್ಗ ಸಾಮ್ರಾಜ್ಯದ ಬೀಗದ ಕೈಗಳನ್ನು ನಿನಗೆ ಕೊಡುವೆನು. ಇಹದಲ್ಲಿ ನೀನು ಏನನ್ನು ಬಂಧಿಸುತ್ತೀಯೋ ಅದನ್ನು ಪರದಲ್ಲಿಯೂ ಬಂಧಿಸಲಾಗುವುದು. ಇಹದಲ್ಲಿ ನೀನು ಏನು ಏನನ್ನು ಬಿಚ್ಚುತ್ತೀಯೋ ಅದನ್ನು ಪರದಲ್ಲಿಯೂ ಬಿಚ್ಚಲಾಗುವುದು.
ಪ್ರೇಷಿತ ಪೇತ್ರನ ಮುಖಾಂತರ ಪ್ರೇಷಿತರಿಗೆ, ಹನ್ನೆರಡು ಮಂದಿ ಪ್ರೇಷಿತರಿಗೆ ಯೇಸು ನೀಡಿದಂತಹ ವಾಗ್ದಾನ. ಏನನ್ನ ಪ್ರೇಷಿತರು ಬಂಧಿಸುತ್ತಾರೆ, ಏನನ್ನ ಪ್ರೇಷಿತರು ಬಿಚ್ಚುತ್ತಾರೆ? ವಿಶ್ವಾಸವನ್ನು, ಸೇವಾ ಮನೋಭಾವನೆಯನ್ನು. ಯೇಸುವಿನಿಂದ ಪ್ರೇಷಿತರು ಕಲಿತಂತಹ ಎರಡು ಮುಖ್ಯವಾದಂತಹ ವಿಷಯಗಳು. ಒಂದು, ದೇವರಲ್ಲಿ ವಿಶ್ವಾಸ. ದೇವರಲ್ಲಿ ವಿಶ್ವಾಸವನ್ನ ಹೇಗೆ ಇರಿಸಬೇಕು, ಅದರ ಅನುಭವ ಏನು ಎಂಬುದನ್ನ ಯೇಸುವಿನಿಂದ ನೇರವಾಗಿ ಕಲಿತರು ಪ್ರೇಷಿತರು. ಎರಡನೆಯದು ಸೇವಾ ಮನೋಭಾವ. ಯೇಸು ಮಾಡಿದಂತೆಯೇ ಕೊನೆಯ ಭೋಜನ ಸಮಯದಲ್ಲಿ ನಾವು ಪವಿತ್ರ ಗುರುವಾರದಂದು ಆಚರಿಸುವಂತಹ ಅದೇ ಕಾರ್ಯ. ಆನಂತರ ಎಲ್ಲೆಡೆಯಲ್ಲಿ ಅವರು ಅದನ್ನ ಜೀವಿಸಿದರು. ಆದುದರಿಂದಲೇ ಅನೇಕರು ಯೇಸುವನ್ನ ವಿಶ್ವಾಸಿಸಲು ಸಾಧ್ಯವಾಯಿತು. ಅನೇಕರು ಯೇಸು ಸ್ವಾಮಿ ಯೇಸು ಯೇಸುವನ್ನ ಇವರ ಮಾತುಗಳ ಮಾತುಗಳನ್ನ ವಿಶ್ವಾಸಿಸಿ ಯೇಸುವನ್ನ ವಿಶ್ವಾಸಿಸುವ ಹಾಗಾಯಿತು. ಮೊದಲನೇದಾಗಿ ದೇವರಲ್ಲಿ ಅವರಿಗಿದ್ದಂತಹ ವಿಶ್ವಾಸ, ನೇರವಾಗಿ ಯೇಸುವಿನಿಂದ ಕಲಿತಂತಹ ವಿಷಯ. ಇಂದಿನ ಮೊದಲನೇ ವಾಚನದಲ್ಲಿ ನೀವು ನೋಡಿದಿರಿ, ಪೇತ್ರ ಭಾವಿಸುತ್ತಾನೆ ತನಗೆ ದರ್ಶನವಾಗುತ್ತಿದೆ ಏನು, ಆದರೆ ಅದು ಸಾಕ್ಷಾತ್ ತನ್ನ ಜೀವನದಲ್ಲಿ ನಡೆಯುತ್ತಿದ್ದಂತಹ ಘಟನೆ. ದೇವದೂತ ಬಂದು ಸರಪಳಿ ಬೀಳುವ ಹಾಗೆ ಮಾಡುತ್ತಾನೆ, ಆತನನ್ನು ಸ್ವತಂತ್ರನಾಗಿಸುತ್ತಾನೆ, ಬಾಗಿಲುಗಳು ಅವೇ ತೆರೆಯುತ್ತವೆ. ಪೇತ್ರ ತನ್ನ ಮೇಲ್ಹೊದಿಕೆಯನ್ನು ಎತ್ತುಕೊಂಡು ಅಲ್ಲಿಂದ ನಡೆಯುತ್ತಾನೆ. ಅಲ್ಲಿ ಅಷ್ಟೊಂದು ಪಹರೆಗಳು ಇದ್ದರೂ ಸಹ ಆತನನ್ನು ಯಾರು ಗುರುತಿಸುವುದೇ ಇಲ್ಲ. ಅವನಿಗೆ ಪೇತ್ರ ಬಹುಶಃ ಅದೃಶ್ಯನಾಗಿದ್ದ. ಬಾಗಿಲಿನ ಬಳಿ, ಗೇಟ್ನ ಬಳಿ ಬರುವವರೆಗೂ ಅದು ಹಾಗೆ ಇತ್ತು. ಆ ಮುಂಬಾಗಿಲು ತಾನಾಗೆ ತೆರೆಯಿತು. ಆತ ಹೊರಗೆ ಬಂದ ನಂತರವಷ್ಟೇ ಆತನಿಗೆ ಅರಿವಾಗಿದ್ದು ತನಗೆ ನಿಜವಾಗಿಯೂ ಇದು ಸಂಭವಿಸುತ್ತಿದೆ. ಆನಂತರ ಆತ ಪ್ರಾರ್ಥನೆ ಮಾಡುತ್ತಿದ್ದಂತಹ ಸಮಯ ಸಂಘದ ಜನಗೆ ಜನಗಳ ಬಳಿಗೆ ಆತ ಹೋಗುತ್ತಾನೆ. ನೇರವಾಗಿ ಯೇಸುವಿನಿಂದ ಕಲಿತಂತಹ ವಿಷಯ ದೇವರಲ್ಲಿ ವಿಶ್ವಾಸ. ಇದು ಹೇಗೆ ಸಾಧ್ಯ ಎನ್ನುವಂತಹ ಅದ್ಭುತಗಳನ್ನು ನೋಡುವಂತಹ ವಿಶ್ವಾಸ. ಐದು ಸಾವಿರ ಜನರಿಗೆ ಕೇವಲ ಐದು ರೊಟ್ಟಿ ಎರಡು ಮೀನುಗಳು ಹೇಗೆ ಇಷ್ಟು ಜನರಿಗೆ ನೀಡಲು ಸಾಧ್ಯವಾಯಿತು? ಪೇತ್ರನ ಕಣ್ಣಾರೆ ಕಂಡಂತಹ ದೃಶ್ಯ. ಬಾ ಎಂದೊಡನೆ ದೋಣಿಯಿಂದ ಆಚೆ ನಡೆದು ಸಮುದ್ರದ ನೀರಿನ ಮೇಲೆ ನಡೆಯಲು ತೊಡಗಿದಂತಹ ಪೇತ್ರ, ಆತನಿಗೆ ಇದು ಹೇಗೆ ಸಾಧ್ಯ ಎನ್ನುವಂತಹ ವಿಷಯ. ಅನೇಕ ಇಂತಹ ಅನೇಕ ಘಟನೆಗಳನ್ನು ಯೇಸುವಿನ ಜೀವನದಲ್ಲಿ ಪೇತ್ರ ನೋಡು ಆತ ಗ್ರಹಿಸುತ್ತಾನೆ, ದೇವರಿಗೆ ಎಲ್ಲವೂ ಸಾಧ್ಯ. ನಾವು ಆಲೋಚಿಸುವ ಇದು ಹೇಗೆ ಸಾಧ್ಯ ಎನ್ನುವ ದೊಡ್ಡ ಪ್ರಶ್ನೆಯ ಮುಂದೆ ಇರುವುದು ವಿಶ್ವಾಸ. ಅಂತಹ ವಿಶ್ವಾಸವನ್ನ ದೃಢವಾಗಿ ಗಳಿಸಿಕೊಂಡ ಸಿಮೋನ. ಅದರಿಂದ ಇಂದಿನ ಶುಭ ಸಂದೇಶದಲ್ಲಿ ನಾವು ಕಾಣುವುದು, ನೀವೇ ಮೆಸ್ಸಾಯ, ನೀವೇ ಲೋಕೋದ್ಧಾರಕ ಎಂಬುದೇ ನಮ್ಮೆಲ್ಲರ ಆಲೋಚನೆ. ಪ್ರಿಯ ಸಹೋದರ ಸಹೋದರಿಯರೇ, ನೇರವಾಗಿ ಈ ಪ್ರೇಷಿತರೆಲ್ಲರೂ ಸಹ ಹನ್ನೆರಡು ಮಂದಿ, ಆನಂತರ ಮಥಿಯನನ್ನು ಆರಿಸಿಕೊಂಡಾಗಲೂ ಸಹ ಇವರೆಲ್ಲರೂ ಗಳಿಸಿಕೊಂಡದ್ದು ವಿಶ್ವಾಸ. ಇದು ಹೇಗೆ ಸಾಧ್ಯ? ನಿಮ್ಮ ಜೀವನದ ಘಟನೆಗಳನ್ನು ಆಲೋಚಿಸಿ. ನಿಮ್ಮಲ್ಲಿ ನಿಮ್ಮ ಕುಟುಂಬದ ಯಾರಾದರೂ ಸದಸ್ಯರು ಅನಾರೋಗ್ಯದಲ್ಲಿ ಇನ್ನೇನು ಮರುಗುಣವಾಗುವುದೇ ಇಲ್ಲ ಎನ್ನುವಂತಹ ಸಂದರ್ಭದಲ್ಲಿ ನಿಮ್ಮ ಪ್ರಾರ್ಥನೆ, ನಿಮ್ಮ ವಿಶ್ವಾಸ ಆ ರೋಗಿಯನ್ನು ಗುಣಪಡಿಸಬಲ್ಲದು. ನಾವು ಆಲೋಚಿಸ್ತೇವೆ, ಇದು ಹೇಗೆ ಸಾಧ್ಯ? ಅದೇ ವಿಶ್ವಾಸ. ಆ ನಂತರ ಬರುವುದೇ ವಿಶ್ವಾಸ. ಆ ಪ್ರಶ್ನೆಗೆ ಉತ್ತರವೇ ವಿಶ್ವಾಸ. ಪ್ರಾರ್ಥಿಸಿ ನೋಡಿ, ನೀವು ಉತ್ತರ ಕಾಣುವಿರಿ. ಇದು ಹೇಗೆ ಸಾಧ್ಯ ಎನ್ನುವಾಗ ಅದರ ಮುಂದೆ ನಿಮಗೆ ಕಾಣಿಸುತ್ತದೆ, ಇದು ಸಾಧ್ಯ. ಎರಡನೇದಾಗಿ ಸೇವಾ ಮನೋಭಾವ, ಅದನ್ನು ವಿಸ್ತರಿಸಿ ಹೇಳುವ ಅಗತ್ಯವಿಲ್ಲ. ಕ್ರೈಸ್ತ ಧರ್ಮಸಭೆಯಲ್ಲಿ, ಅದರಲ್ಲೂ ಕಥೋಲಿಕ ಧರ್ಮಸಭೆಯಲ್ಲಿ ನಡೆಯುವಂತಹ ಅನೇಕ ಸೇವಾ ಕಾರ್ಯಗಳು ಒಂದು ಧರ್ಮ ಕೇಂದ್ರದಲ್ಲಿ ಇರುವಾಗ ಅಂತಹ ಸೇವಾ ಕಾರ್ಯ ಎಲ್ಲಿ ನಡೆಯುತ್ತದೆ, ಹೇಗೆ ನಡೆಯುತ್ತದೆ ಎಂಬುದರ ಅರಿವು ಬಹುಶಃ ನಿಮಗೆ ಆಗುವುದಿಲ್ಲ. ನೀವು ಭಾನುವಾರದಂದು ನೀಡುವಂತಹ ಕಾಣಿಕೆ, ಈ ಕಾಣಿಕೆಯ ಹಣ ಏನಾಗುತ್ತದೆ? ಈ ಹಣ ಉದಾಹರಣೆಗೆ ಪ್ರತಿ ತಿಂಗಳ ಎರಡನೇ ಭಾನುವಾರದಲ್ಲಿ ಸಂಗ್ರಹವಾಗುವಂತಹ ಭಕ್ತರು ನೀಡುವಂತಹ ಕಾಣಿಕೆಯ ಹಣವನ್ನು ಧರ್ಮ ಧರ್ಮಾಧ್ಯಕ್ಷ ನಿವಾಸಕ್ಕೆ ಕಳುಹಿಸುವಂತಾಗುತ್ತದೆ. ವರ್ಷವಿಡೀ ಈ ಕಾಣಿಕೆಯನ್ನು ಅವರು ಒಟ್ಟುಗೂಡಿಸುತ್ತಾರೆ. ಧರ್ಮಸಭೆಯ ಧರ್ಮಕ್ಷೇತ್ರದಲ್ಲಿ ಎಲ್ಲಿ ಅದರ ಸಹಾಯ ಇರುತ್ತದೆ, ಯಾರಿಗೆ ಅದರ ಸಹಾಯದ ಅಗತ್ಯವಿರುತ್ತದೆ, ಅಲ್ಲಿ ಅದು ವಿನಿಯೋಗವಾಗುತ್ತದೆ. ಇನ್ನೊಂದು ಉದಾಹರಣೆ, ಸುವಾರ್ತಾ ಪ್ರಚಾರ ಭಾನುವಾರದ ದಿನದಲ್ಲಿ, ಮಿಷನ್ ಸಂಡೇ ಭಾನುವಾರದಲ್ಲಿ ನಾವು ಸಂಗ್ರಹಿಸುವಂತಹ ಹಣ ಎಲ್ಲಿ ಹೋಗುತ್ತದೆ? ಧರ್ಮಾಧ್ಯಕ್ಷ ನಿವಾಸದ ಮುಖಾಂತರ ದೆಹಲಿಯ ನುನ್ಸಿಯೇಟ್ ನುನ್ಸಿಯೇಟ್ ಆಫೀಸ್ಗೆ ಹೋಗಬೇಕು. ಅಲ್ಲಿ ಅಲ್ಲಿಂದ ಧರ್ಮ ಸಭೆಗೆ ಹೋಗಬೇಕು, ರೋಮನಗರಕ್ಕೆ ಅದು ತಲುಪಬೇಕು. ಆದಾಗ್ಯೂ ಅದನ್ನ ಎಲ್ಲೆಲ್ಲಿ ಅಗತ್ಯವಿದೆ, ನಮ್ಮ ದೇಶದಲ್ಲಿ ಅಗತ್ಯವಿದ್ದಲ್ಲಿ ಅದನ್ನು ನಮ್ಮ ದೇಶದಲ್ಲಿ ಬಳಸಲಾಗುತ್ತದೆ, ಅಥವಾ ಬೇರೆ ದೇಶಗಳಲ್ಲಿ, ಬೇರೆ ಧರ್ಮಸಭೆಗಳಲ್ಲಿ, ಧರ್ಮಕ್ಷೇತ್ರಗಳಲ್ಲಿ, ಧರ್ಮ ಕೇಂದ್ರಗಳಲ್ಲಿ ಅದರ ಅಗತ್ಯವಿದ್ದರೆ ಅಲ್ಲಿಗೆ ಅದನ್ನು ನೀಡಲಾಗುತ್ತದೆ. ನೀವು ನೀಡುವಂತಹ ಹಣ ಏನಾಯಿತು? ಯಾರಿಗೆ ಹಸಿವನ್ನು ನೀಗಿಸಿತು, ಯಾರಿಗೆ ಆರೋಗ್ಯವಾಯಿತು, ಯಾರಿಗೆ ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು ಸಾಧ್ಯವಾಯಿತು ಎಂಬುದರ ಅರಿವು ಬಹುಶಃ ನಿಮಗಾಗುವುದಿಲ್ಲ. ಆದರೆ ನೀವು ಮಾಡಿದ ಈ ಕಾರ್ಯದಿಂದಲೇ ಆ ಸೇವಾ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುವುದು. ಆದುದರಿಂದಲೇ ಧರ್ಮಸಭೆ ಧರ್ಮಸಭೆಗೆ ನೀವು ನೀಡುವಂತಹ ಹಣ ಪೋಲಾಗುವುದಿಲ್ಲ, ವ್ಯರ್ಥವಾಗುವುದಿಲ್ಲ. ಪ್ರಿಯ ಸಹೋದರ ಸಹೋದರಿ, ಇಂತಹ ವಿಷಯಗಳನ್ನು ಧ್ಯಾನಿಸಲು ದೇವರು ನೀಡಿರುವಂತಹ ಅವಕಾಶ ಈ ದಿನದ ಮಹೋತ್ಸವ. ಪೇತ್ರ ಮತ್ತು ಪೌಲರಂತೆ, ಇತರ ಪ್ರೇಷಿತರಂತೆ ನಾವು ಸಹ ದೃಢ ವಿಶ್ವಾಸದಿಂದ ಯೇಸುವಿನ ಹಾಗೆ ವಿಶ್ವಾಸದಲ್ಲಿ ನಾವು ದೃಢವಾಗಿ ಬೆಳೆಯಲು, ದೇವರಿಂದ ಎಲ್ಲವೂ ಸಾಧ್ಯ ಎಂಬ ವಿಶ್ವಾಸದಲ್ಲಿ ನಾವು ಬೆಳೆಯಲು, ಕ್ರೈಸ್ತ ಸೇವಾ ಮನೋಭಾವವನ್ನು ರೂಢಿಸಿಕೊಳ್ಳಲು ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ. ಪೇತ್ರ ಮತ್ತು ಪೌಲರು ನಮಗಾಗಿ ಪ್ರಾರ್ಥಿಸಲಿ. ಕ್ಷಣಕಾಲ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಕಥೋಲಿಕ ಕ್ರೈಸ್ತರಾದ ನಮ್ಮ ಹೃದಯದಲ್ಲಿ ಸಂದೇಹಗಳನ್ನು ಮೀರುವ ವಿಶ್ವಾಸವನ್ನು ಪ್ರಭು ನಮಗೆ ಅನುಗ್ರಹಿಸಲಿ. ಇದೇ ವಿಶ್ವಾಸದಲ್ಲಿ ನಾವು ಬೆಳೆದು ಸೇವೆಯಲ್ಲಿ ಅದನ್ನು ವ್ಯಕ್ತಪಡಿಸಲು ನಮಗೆ ಬೇಕಾದ ಆಶೀರ್ವಾದವನ್ನು ಪ್ರಭುವೇ ಅನುಗ್ರಹಿಸಲಿ. ಆಮೆನ್.